ನಾಳೆ ದಿನಾಂಕ 21ರಂದು ನಿಜಶರಣ ಅಂಬಿಗರ ಚೌಡಯ್ಯನವರ 905ನೇ ಜಯಂತ್ಯೋತ್ಸವ ಹಮ್ಮಿಕೊಳ್ಳಲಾಗಿದೆ. ನಾಳೆ ಕಲಬುರಗಿ ನಗರೇಶ್ವರದಿಂದ ರಂಗಮಂದಿರವರೆಗೆ ಭವ್ಯವಾದ ಮೆರವಣಿಗೆ, ಆನೆ, ಕುದುರೆ, ಒಂಟೆ, ಆಮೇಲೆ ಎಲ್ಲ ರಸಮಂಜರಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಆ ಕಾರಣಕ್ಕೂ ಮೊದಲು ಕೂಡ ವಿಜೃಂಭಣೆದಾಗಿದೆ, ಈಗಲೂ ಕೂಡ ಅದೇ ರೀತಿಯಿಂದ ಆಗಬೇಕಂತ ಎಲ್ಲರೂ ನಮ್ಮ ಸಮಾಜದ ಹಿರಿಯರು ಕಿರಿಯರು ಎಲ್ಲರೂ ಭಾಗವಹಿಸಿ ಈ ನಮ್ಮ ಸಮಾಜಕ್ಕೆ ಒಂದು ದೊಡ್ಡ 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 ಪ್ರಮಾಣದಲ್ಲಿ ಯಶಸ್ವಿಗೊಳಿಸ್ಬೇಕಂತೇಳಿ ನಾನು ನಿಮ್ಮಲ್ಲಿ ಕೋರುತ್ತೇನೆ. ಅದೇ ರೀತಿಯಾಗಿ ಸಾಯಂಕಾಲ ತಿಮ್ಮಾಪುರಿನಿಂದ ಜಗತ್ವರೆಗೂ ಮೆರವಣಿಗೆ ಇರುತ್ತದೆ. ರಾತ್ರಿ ಅದು 7 ಗಂಟೆ, ಇದು 4 ಗಂಟೆಯಿಂದ 10 ಗಂಟೆ ತನಕ ಅದು ಇರುತ್ತೆ. ಇದು ಬೆಳಗ್ಗೆ 9ರಿಂದ 2 ಗಂಟೆ ತನಕ ಇದು ರಂಗಮಂದಿರಲ್ಲಿ ಇರುತ್ತೆ. ಎಲ್ಲರೂ ಸಮಸ್ತ ನಮ್ಮ ಸಮಾಜದ ಬಾಂಧವರಲ್ಲಿ ಕಳಕಳಿ ವಿನಂತಿ, ಎಲ್ಲರೂ ಭಾಗವಹಿಸಬೇಕಂತ, ಯಶಸ್ವಿಗೊಳಿಸ್ಬೇಕಂತ ನನ್ನ ಕಳಕಳಿ ವಿನಂತಿ.